ಎಲ್ಲರಿಗೂ ನಮಸ್ಕಾರ. ನಮ್ಮ ದೈವಶ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಭಕ್ತಿಪೂರ್ವಕವಾಗಿ ಬರಮಾಡ್ಕೊಳ್ತಾ ಇದ್ದೀನಿ ತಮ್ಮನ್ನೆಲ್ಲರೂ. ಭಕ್ತ ಆಸ್ತಿಕ ಬಂಧುಗಳೇ, ಇವತ್ತು ನಾವೊಂದು ಪುಣ್ಯಕ್ಷೇತ್ರ, ಅತ್ಯಂತ ಪುರಾತನ ಮತ್ತು ಹೊಯ್ಸಳ ಶೈಲಿಯಲ್ಲಿ ಕೆತ್ತಿರ್ತಕ್ಕಂಥ ದೇವಾಲಯದ ದರ್ಶನ ತಮ್ಮೆಲ್ಲರಿಗೂ ಮಾಡಿಸ್ತಾ ಇದ್ದೀನಿ. ಅದೇ ದೇವಸ್ಥಾನ ಅಂತಕ್ಕಂಥದ್ದು ನಾವು ಸದಾಶಿವೇಶ್ವರ ದೇವಸ್ಥಾನ ಅಂತ ಹೇಳಿ ಇದನ್ನು ಕರೀತಾರೆ. ಇದಿರ್ತಕ್ಕಂಥದ್ದು ನಮಗೆ ಚನ್ನರಾಯಪಟ್ಟಣದಲ್ಲಿ ಇರ್ತಕ್ಕಂಥದ್ದು. ಚನ್ನರಾಯಪಟ್ಟಣದಲ್ಲಿ ನುಗ್ಗಿಹಳ್ಳಿ ಅಂತ ಬರುತ್ತೆ. ನುಗ್ಗಿಹಳ್ಳಿನಲ್ಲಿ ಇದು ನಮಗೆ ಈ ದೇವಾಲಯ ಕಂಡುಬರುತ್ತೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು, ಸಂಪೂರ್ಣವಾಗಿ ಬಳಪದ ಕಲ್ಲಿಂದ ಮಾಡಿರ್ತಕ್ಕಂಥ ದೇವಾಲಯ. ತಮ್ಮೆಲ್ಲರಿಗೂ ದರ್ಶನವನ್ನು ಮಾಡಿ ನೋಡಿ, ಅದರ ಕೆತ್ತನೆ ಕೆಲ್ಪೆ ಹೆಂಗಿದೆ ನೋಡಿ, ಒಂದ್ಸರಿ ತೋರಿಸ್ತಾ ಇದ್ದಾರೆ ನೋಡಿ. ಅತ್ಯಂತ ಪುರಾತನವಾಗಿರ್ತಕ್ಕಂಥ, ಹಾಗಾಗಿ ಆ ಒಂದು ದರ್ಶನವನ್ನು ತಾವೆಲ್ಲರೂ ಸದೇಕ ಚಿತ್ತದಿಂದ ಮಾಡಿ ಒಂದು ನಿಮಿಷ ನೋಡಿ ಅದರ ಯಾವ ಥರ ಕೆತ್ತನೆ ಮಾಡಿದ್ದಾರೆ. ಆ ಪ್ರತಿಯೊಂದು ಕಂಬದ ಶೈಲಿ ನೋಡಿ, ಕೆತ್ತನೆ ಕಲೆ ನೋಡಿ. ಎಷ್ಟು ವರ್ಷಗಳ ಕಾಲ ಸಾವಿರಾರು ಜನ ಸೇರಿ, ಆ ಒಂದು ಶಿಲ್ಪಿಗಳು ಸೇರಿ ಇದನ್ನು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ, ಎಲ್ಲೂ ಭಿನ್ನ ಆಗಿಲ್ಲ, ಅತ್ಯಂತ ಮನೋಜ್ಞವಾಗಿದೆ. ನೋಡ್ತಾ ಇದ್ದರೆ ಆ ಶಿಲ್ಪ ಅತ್ಯಂತ ಆಕರ್ಷಣೀಯವಾಗಿ ಕಾಣುತ್ತೆ. ಪ್ರತಿಯೊಂದನ್ನು ವೀಕ್ಷಣೆ ಮಾಡಿ ನೋಡಿ. ಕಂಬಗಳು ಪ್ರತಿಯೊಂದು ಎಷ್ಟೆಷ್ಟು ಹೈಟ್ ಇದೆ, ನಂತರ ಒಂದೇ ಅಳತೆಯಲ್ಲಿದೆ ಅದು, ಮತ್ತು ಒಂದೇ ಚಿತ್ರಕಲೆಯನ್ನು ಕೆತ್ತಿದ್ದಾರೆ, ಎಲ್ಲೂ ವ್ಯತ್ಯಾಸ ಮಾಡಿಲ್ಲ. ಇದು ಈ ದೇವಸ್ಥಾನದ ವಿಶೇಷತೆ. ಪ್ರತಿಯೊಂದನ್ನು ಸಹ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿ ಎಂಟುನೂರು ವರ್ಷ ಇತಿಹಾಸ ಇದ್ರೂ ಸಹ ದೇವಸ್ಥಾನದಲ್ಲಿ ಯಾವುದೇ ಭಿನ್ನ ಆಗಿಲ್ಲ. ಮಳೆಗಾಳಿಗಿದ್ರೂ ಸಹ ಅತ್ಯಂತ ಸುಭಿಕ್ಷವಾಗಿರ್ತಕ್ಕಂಥ ದೇವಾಲಯ. ತಾಯಿ ಅಮ್ಮನವರ ಪಾರ್ವತಮ್ಮನವರ ದರ್ಶನ ಮಾಡಿಸ್ತಾ ಇದ್ದಾರೆ. ಸಂಪೂರ್ಣವಾಗಿರ್ತಕ್ಕಂಥ ಕಪ್ಪು ಶಿಲೆ, ಕೃಷ್ಣ ಶಿಲೆ. ಅವತ್ತಿನ ಶಿಲ್ಪಿಗಳು ಎಷ್ಟು ಜಾಗರೂಕತೆಯಿಂದ ಅದನ್ನು ಮಾಡಿದ್ದಾರೆ ನೋಡಿ. ವಿಗ್ರಹವನ್ನು, ಅಮ್ಮನವರ ವಿಗ್ರಹನ ಎದ್ದು ಬರ್ತಾ ಇರ್ತಕ್ಕಂಥ ಒಂದು ಆ ಒಂದು ಲಕ್ಷಣ ನಮಗೆ ಕಾಣ್ತಾ ಇದೆ. ಅಷ್ಟು ಚೆನ್ನಾಗಿ ಮನೋಜ್ಞವಾದಂಥ ಒಂದು ಕೆತ್ತನೆ ಕಾರ್ಯವನ್ನು ಮಾಡಿದ್ದಾರೆ. ಹೊಯ್ಸಳ ಶೈಲಿ ಅನ್ನೋದಕ್ಕೆ ಏನಪ್ಪ, ಹೆಂಗೆ ನಮಗೆ ಗೊತ್ತಾಗುತ್ತೆ ಅಂತಂದರೆ ನೋಡಿ, ಅಲ್ಲಿ ಮೇಲ್ಗಡೆ ಒಂದು ಚಿತ್ರ ತೋರಿಸ್ತಾ ಇದ್ದಾರೆ. ಆ ಶಿಲ್ಪ ಕಲೆ ನೋಡಿ ತೋರಿಸ್ತಾ ಇದ್ದಾರೆ. ಹುಲಿಯನ್ನು ಕೊಲ್ತಾ ಇರ್ತಕ್ಕಂಥ ದೃಶ್ಯ. ಅದಕ್ಕೆ ಹೊಯ್ ಸಳ, ಹೊಯ್ ಅಂತಕ್ಕಂಥದ್ದು ಅವ್ರ ಶಬ್ದ ಒಂದು ಕರೀತಾರೆ. ಸಳ ಅಂತ ಅವನ ಹೆಸರು. ಆ ಥರ ಹುಲಿ ಬಂದಿದೆ ಅಂತ ಹೇಳಿ ಕೊಲ್ಲು ಅಂತ ಹೇಳಿ, ಹೊಯ್ ಸಳ ಬಂದು ಕೊಲ್ಲು ಅಂತ ಹೇಳಿ ಗುರುಗಳು ಆಜ್ಞೆ ಮಾಡಿದಾಗ ಅದನ್ನು ಹೋಗಿ ಕೊಂದಿದ್ದಕ್ಕೆ ಹೊಯ್ ಸಳ, ಹುಲಿಯನ್ನು ಕೊಲ್ಲದೆ ಲಾಂಛನವನ್ನಾಗಿ ಕೊನೆಗೆ ಹೊಯ್ಸಳರು ಅದನ್ನೇ ಇಟ್ಕೊಳ್ತಾರೆ ನೋಡಿ. ಹೊಯ್ಸಳ ಶೈಲಿ ಅನ್ನೋದು ಇದೇ ಸಾಕ್ಷಿ. ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ ನೋಡಿ. ಒಂದೊಂದು ಒಂದೊಂದು ಅರ್ಥವನ್ನು ಹೇಳುತ್ತೆ, ಒಂದೊಂದು ಭಕ್ತಿಯನ್ನು ಹೇಳುತ್ತೆ.
ಹೊಯ್ಸಳರ ಕಾಲದಲ್ಲಿ ಯಾವುದಾದ್ರೂ ಒಂದು ಯುದ್ಧದಲ್ಲಿ ವಿಜಯವನ್ನು ಸ್ಥಾಪನೆ ಮಾಡಿ ನೋಡಿ, ಸದಾಶಿವೇಶ್ವರ ಪಾರ್ವತಿ ಸಮೇತರವಾಗಿ ವೃಷಭದ ಮೇಲೆ ಕೂತಿರ್ತಕ್ಕಂಥ ವಾಹನ, ವೃಷಭದ ಮೇಲೆ ಕೂತಿರ್ತಕ್ಕಂಥ ವಾಹನ. ಆಗಿನ ಕಾಲದಲ್ಲಿ ಯುದ್ಧದಲ್ಲಿ ಗೆದ್ದಾಗ ಅದರ ನೆನಪಿಗೋಸ್ಕರ ಇದನ್ನು ಕಟ್ಟಿಸ್ತಾ ಇದ್ರು. ಒಂದೊಂದು ದೇವಾಲಯವನ್ನು ಕಟ್ಟಿಸ್ತಾ ಇದ್ರು. ಅದಕ್ಕೆ ಇದಕ್ಕೆ ವಿಜಯಪುರ ಅಂತಲೂ ಮೊದಲು ಕರೀತಾ ಇದ್ರು. ನಂತರ ಸೈನಿಕರು ಹೊರಗಡೆಯಿಂದ ಬಂದು ನುಗ್ಗಿ ಬಂದು ಇಲ್ಲಿ ಯುದ್ಧ ಮಾಡ್ತಿದ್ರಿಂದ ಇದನ್ನು ನುಗ್ಗಿಹಳ್ಳಿ ಅಂತ ಕರೀತಾ ಇದ್ರು. ಬರ್ತಾ ಬರ್ತಾ ಈ ಕಾಲಕ್ರಮಣ ಇದು ನುಗ್ಗಿಹಳ್ಳಿ ಆಗಿದೆ. ಚನ್ನರಾಯಪಟ್ಟಣದ ಹಿರಿಸಾವೆ ಅಂತ ಒಂದು ಹೋಬಳಿ ಬರುತ್ತೆ. ಆ ಹಳ್ಳಿ ಹಿರಿಸಾವೆಯಿಂದ ಮುಂದೆ ಬಂದು ಸ್ವಲ್ಪ ನುಗ್ಗೇಹಳ್ಳಿ ಅಂತ ಸಿಗುತ್ತೆ. ಆ ಗ್ರಾಮದಲ್ಲಿ ಇದನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಸಂಪೂರ್ಣವಾದ ಬಳಪಿನ ಕಲ್ಲಿನ ಬಳಕೆ. ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ವಿ. ಶೀತ ಹಿಮ ಹಿಮ ವಾತಾವರಣ ಬೀಳ್ತಾ ಇತ್ತು. ಮಾಯಿಶ್ಚರ್ ಹಿಮದಿಂದ ವಾತಾವರಣ ಕೂಡಿರ್ತಕ್ಕಂಥದ್ದು. ನೋಡಿ, ಪ್ರಾಂಗಣ ಎಷ್ಟು ವಿಶಾಲವಾದ ಕೆತ್ತನೆ ಇದೆ. ಸಹ ಬೆಳಕನ್ನು ಸೂರ್ಯನ ಕಿರಣ, ಸಹಜವಾಗಿ ಸೂರ್ಯನ ಕಿರಣ ಒಳಗಡೆ ಒಳಗಡೆ ಬರೋದಕ್ಕೆ ಯಾವುದೋ ಲೈಟ್ ಅರೇಂಜ್ಮೆಂಟ್ ಇಲ್ಲ ನೋಡಿ. ಸೂರ್ಯನ ಬೆಳಕನ್ನು ಒಳಗೆ ಬರೋದಕ್ಕೆ ಎಷ್ಟು ಆಗಲೇ ಎಷ್ಟು ತಂತ್ರಜ್ಞಾನವನ್ನು ಬಳಸಿದ್ರು. ದೇವಸ್ಥಾನದ ಪೂರ್ತಿ ಸುತ್ತಲೂ ಸಹ ಸೂರ್ಯನ ಬೆಳಕು ದೇವಸ್ಥಾನಕ್ಕೆ ಬರುತ್ತೆ. ಅದು ಇಲ್ಲಿ ವಿಶೇಷತೆ. ತಂತ್ರಜ್ಞಾನ ಆಗಿನ ಕಾಲದಲ್ಲಿ ಎಷ್ಟು ತಂತ್ರಜ್ಞಾನ ಇತ್ತು ನೋಡಿ. ಆನೆ ಕೆತ್ತನೆ ಮಾಡಿದ್ದಾರೆ. ಪ್ರತಿಯೊಂದು ಬಂಡೆನಲ್ಲೂ ಸಹ ಒಂದೊಂದು ತತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು ಕೆತ್ತನೆ ಕಾರ್ಯ. ನೋಡಿ, ಬಂಡೆಯಲ್ಲಿ ಒಂದೇ ಥರನಾಗಿ ರೇಖೆಗಳಾಗಿರ್ಬೋದು, ಚಿತ್ರಗಳಾಗಿರ್ಬೋದು, ಏಕಕಾಲದಲ್ಲಿ ಕೆತ್ತಿರ್ತಕ್ಕಂಥ ಒಂದು ಶಿಲ್ಪಕಲೆ.
ಗಣಪತಿ ಸಪ್ತಮಾತ್ರಿಕ.
ನೀವು ಮತ್ತೆ ದೇವಾಲಯದ ಒಳಗೆ ಅದ್ಭುತವಾಗಿರ್ತಕ್ಕಂಥ, ಆಕರ್ಷಣೆಯಾಗಿರ್ತಕ್ಕಂಥ, ಆಶ್ಚರ್ಯಕರವಾಗಿರ್ತಕ್ಕಂಥ ಕೆತ್ತನೆ ಶಿಲ್ಪಗಳನ್ನು ತಾವೆಲ್ಲರೂ ನೋಡಿ. ಇದು ಮುಖಮಂಟಪ, ದೇವಸ್ಥಾನ ದೇವರ ಮುಂದೆ ಇರ್ತಕ್ಕಂಥ ಮುಖಮಂಟಪ, ಸಪ್ತಮಾತೃಕೆಯರ ದೇವಾಲಯ.
ವೀಣಾಧಾರಿ ಶಿವ. ಹ್ಮ್ ಸಪ್ತಮಾತ್ರಿಕ ಇರೋದು ಏಳು ಜನ ಇರ್ಬೇಕಲ್ಲ, ಅಲ್ಲ ಹತ್ತು ಒಂಬತ್ತು.
ಇದು ಸಪ್ತಮಾತೃಕೆಯರು ವಿರಳವಾಗಿ ಸಿಗ್ತಕ್ಕಂಥ ದೇವಾಲಯ.
ಸಪ್ತಮಾತೃಕೆಯರು ಅಂದರೆ ತಾಯಿ ಜಗನ್ಮಾತೆ ಕೌಮಾರಿ, ವಾರಾಹಿ, ನೋಡಿ ವಾರಾಹಿ, ಇಂದ್ರಾಣಿ, ಬ್ರಹ್ಮಜ್ಞಾನಿ, ಚೌಡೇಶ್ವರಿ, ಮಹಾಕಾಳಿ, ಚಾಮುಂಡೇಶ್ವರಿ, ತ್ರಿಕಾಲ
ಹಾ, ಅಲ್ಲಿ ಆ ಲಾಸ್ಟ್ ಇರೋದು ಗಣಪತಿ ನೋಡಿ. ಇದು ಈಶ್ವರ, ನೋಡಿ, ಇದು ನಾಟ್ಯ ಗಣಪತಿ.
ಆ ಶೈಲಿ ಕೆತ್ತನೆ ಶೈಲಿ ಹೊಯ್ಸಳ ಶಿಲ್ಪಿ ಕೈಯಲ್ಲಿ
ಅಂದರೆ ಸಪ್ತಮಾತೃಕೆಯರು ಸಂಪೂರ್ಣವಾದ ಚಿತ್ರಣ. ನೋಡಿ, ಗಣಪತಿಯನ್ನು ಎಷ್ಟು ಚೆನ್ನಾಗಿ ಕೃಷ್ಣಶಿಲೆಯಲ್ಲಿ, ಆಗಿನ ಶೈಲಿಗೂ ಈಗಿನ ಶೈಲಿಗೂ ಎಷ್ಟು ವ್ಯತ್ಯಾಸ ಇದೆ ತಾವೇ ಒಂದ್ಸರಿ ವೀಕ್ಷಣೆ ಮಾಡಿ.
ಭಯಂಕರ ಆಯ್ತಲ್ಲ. ಅದೊಂದು ಇದೊಂದೊಂದು ಹೊಡೆದಾಕೋರೆ ಯಾವಾಗ. ಅಂದ್ರೆ ನಾವೇ ನಮ್ಮ ಪೂಜೆ ಇದರಲ್ಲಿ ಯಾರ್ದು ಹೊಡೆದಿಲ್ಲ.
ಗಣಪತಿ ಸಮೇತ ವಾದ್ಯ ವೃಂದ, ವಾದ್ಯ
ನೋಡಿ, ಹುಳಿಯಿಂದ ಕೆತ್ತನೆ ಕೆಲಸ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ವೃತ್ತಾಕಾರವಾಗಿದೆ, ಒಂದು ಚೂರು ವ್ಯತ್ಯಾಸ ಇಲ್ಲ, ಎಲ್ಲ ಒಂದೇ ಸಮನಾಗಿದೆ.
ನೋಡಿ, ಮಂಟಪ ನೋಡಿ, ಮಂಟಪ ಎಷ್ಟು ಕಲ್ಲಿನ ಮಂಟಪ ಎಷ್ಟು ಹೈಟ್ ಆಗಿದೆ.
ಶಿವನ
ಆಕ ಎಷ್ಟು ಚೆನ್ನಾಗಿ ನೋಡಿ, ಮೇಲ್ಗಡೆ ಅದು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ, ಅದು ಕ್ಲೀನಾಗಿ ಅದನ್ನು ಬಿಡಿಸಿದ್ದಾರೆ ನೋಡಿ.
ಇದು ದಕ್ಷಿಣಕ್ಕೆ, ದಕ್ಷಿಣಕ್ಕೆ ಬಾಗಿಲು, ಪೂರ್ವಕ್ಕೆ ದೇವರಿರೋದು.
ನಂದಿಯಲ್ಲಿ ವಿಶೇಷವಾಗಿ ಕೆತ್ತನೆಯನ್ನು ಮಾಡಿದ್ದಾರೆ.
ಮೇಲ್ ನೋಡ್ರಿ,
ಹ್ಮ್ ಕಾಲಭೈರವೇಶ್ವರ ಸ್ವಾಮಿ.
ಅಷ್ಟದಿಕ್ಪಾಲಕರು. ವಾಹನ ಇಂದ್ರನಿಗೆ ಕುದುರೆ, ಯಮನಿಗೆ ಎಂ ಕೋಣ,
ಓ, ಅವರ ವಾಹನಗಳ
ವಾಹನಗಳಂತೆ.
ನೋಡಿ, ಮೇಲ್ಗಡೆ
ಅದು ವಿಶೇಷ, ಇದು ವಿಶೇಷ.
ಇದನ್ನು ಒಂದು ಸಹ ನೀರು ಹಾಕ್ಬೋದು.
ನಮ್ಮ ಹಿಂದೂ ಸನಾತನ ಧರ್ಮ ಸಂಸ್ಕೃತಿಯನ್ನು ಸಾರ್ತಕ್ಕಂಥ ಕೆತ್ತನೆ ಕೆಲಪ ಶಿಲ್ಪಕಲೆ ಮೇಲ್ಗಡೆ
ನೀವೆಲ್ಲಾರ ನೋಡಿ, ಶಿವ ಪಾರ್ವತಿ ಗಣಪತಿ ಇರೋದು ನೋಡಿ ನೀವು.
ಅಪರೂಪ.
ಮಾಡಿರ್ತಕ್ಕಂಥದ್ದು. ಅದು ರಾಮಾಯಣ ಮಹಾಭಾರತ ಆಗಿರ್ಬೋದು, ಭಗವದ್ಗೀತೆ ಅಂಶಗಳನ್ನು ಸಹ
ಗಣಪತಿ ಎಲ್ಲಿದೆ? ಯಾವ್ದಾರ ಉತ್ಸವ ಗಣಪತಿ ಇದೆಯಾ?
ಇದು
ಇದು ರಾಜರ
ಕೆತ್ತಿದ್ದಾರೆ.
ವಿಶೇಷವಾಗಿರೋದು ಗಣಪತಿ.
ರಾಜರ ಕಾಲದ ಆ ಶೈಲಿಂಗ್ ಇವತ್ತು ಬರಲ್ಲ. ಯಾರ ಕೈ ಯಾವ ಕೈಲೂ ಆಗಲ್ಲ ಇವತ್ತು. ಏನೇ ಮಾಡಿದ್ರು ಮಾಡಕ್ಕಾಗಲ್ಲ ಈ ವಿಗ್ರಹನ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಶಿವನ ದರ್ಶನವನ್ನು ತಮಗೆ ಗರ್ಭಗುಡಿ ದರ್ಶನವನ್ನು ಮಾಡಿಸ್ತಾರೆ ನೋಡಿ.
ಆ ಶೈನಿಂಗೇ ಬರಲ್ಲ, ಎಲ್ಲಿ ಬರ್ತಾ ಫುಲ್.
ಆಗಿನ ಕಾಲದ ಇದೆಲ್ಲ.
ಕಾರಣ ರಾಜ ಏನ್ ಮಾಡ್ತಿದ್ದ, ಗೋಲ್ಡ್ ಇತ್ತು ಚೆನ್ನಾಗಿ ಕೊಡೋನು.
ಹ್ಮ್.
ಈ ಗೋಲ್ಡ್ ಅಷ್ಟೊಂದೆಲ್ಲ ಹಾಕ್ ಮಾಡಕ್ಕ
ಇದು ಆಕ್ಚುಲಿ ಗೋಲ್ಡ್ ಇದೆ ಇದು.
ಗೋಲ್ಡ್ ಇರುತ್ತೆ ಅಂದ್ರೆ. ಬಟ್ ಅವ್ರು ಎಷ್ಟು ಬ್ರಿಲಿಯಂಟ್ ಅಂದ್ರೆ, ಇದನ್ನ ಕರಗಿಸಿದ್ರು ಗೋಲ್ಡ್ ತೆಗಿಯಕ್ಕಾಗಲ್ಲ. ಪಂಚಲೋಹ ಮಿಕ್ಸ್ ಆಗಿದ್ರೆ ಗೋಲ್ಡ್ ಬರ್ತಾನೆ ಇಲ್ಲ.
ನೋಡಿ, ಕ್ಷೇತ್ರದ ಕ್ಷೇತ್ರಪಾಲಕ ಕೇಂದ್ರ ಬಿಂದು ತೋರಿಸ್ತಾ ಇದ್ದಾರೆ ನೋಡಿ.
ಸುಖ ಇದೆ ನೋಡಕ್ ಹಂಗ್ ಕಾಣಿಸ್ತದೆ ಅಷ್ಟೇ.
ಶಿವನನ್ನ ಪೀಠದ ಮೇಲಿಂದ ಸುಮಾರು ನಾಲ್ಕು ಅಡಿ ಎತ್ತರ ಇರ್ತಕ್ಕಂಥದ್ದು ಈ ಕೇಂದ್ರ ಬಿಂದು.
ಆಮೇಲೆ ಈ ಶಾರ್ಪ್ನೆಸ್ ಯಾರ ಕೈಲೂ ಆಗಲ್ಲ ಮಾಡಕ್ಕೆ.
ಈ ಕ್ಷೇತ್ರದ ಕ್ಷೇತ್ರಪಾಲಕ ಅಥವಾ ಕೇಂದ್ರ ಬಿಂದು ಅಂತ ಕರೆದು ತಪ್ಪೇನಿಲ್ಲ.
ಇದೆಲ್ಲ ಇದೆಯಲ್ಲ ಫಿನಿಶಿಂಗ್ ಯಾವ ಕೈಲ. ಈ ವಿಗ್ರಹ ಈ ತರ ಕಂಕಿನಲ್ಲಿ
ಅಷ್ಟು ಚೆನ್ನಾಗಿ ಶಿವನ ವಿಗ್ರಹವನ್ನ ಪೀಠದ ಮೇಲಿಂದ ಅಲಂಕಾರವಾಗಿ ಕೆತ್ತಿರ್ತಕ್ಕಂಥದ್ದು.
ಸಾಧು ನೋಡಿದಾಗ ಈಗ ಮಾಡಿರ್ತಾರೆ, ನಿಜ ಮಾಡ್ತಿರ್ತಾರೆ.
ಒಂದೇ ಬಂಡೆಯಲ್ಲಿ ಅದನ್ನು ಕತ್ತಿ ಕೆತ್ತಿರ್ತಕ್ಕಂಥದ್ದು.
ಅದೊಂದು ಚೂರು ಹಾಕ್ತಾರಲ್ಲ ಶೈನಿಂಗ್ ಪೌಡರ್ ಏನು ಅಷ್ಟೇ ಆಕಾರ.
ಅಲ್ಲೇ ತಂದು ತಂದು ನೆಟ್ಟಿರೋದಲ್ಲ, ಅಲ್ಲಿರ್ತಕ್ಕಂಥ ಬಂಡೆಯಿಂದಲೇ ಕೆತ್ತಿರ್ತಕ್ಕಂಥ ಶಿವನ ವಿಗ್ರಹ
ಮಾಡಿದ್ದೀರಲ್ಲ, ಈ ಕಾಲದಲ್ಲಿ ಮಾಡಕ್ಕೆ
ಇದು ಕಾಲಭೈರವ ನೋಡಿ, ಚೇಳಿದೆ
ಕಾಲಭೈರವ ಚಾಡು.
ನೋಡಿ.
ಚೇಳು.
ಚಿತ್ರಣವನ್ನು ಯಾವ ಥರ ಮಾಡಿದ್ದಾರೆ.
ಅರವತ್ತನೇ ಅವತಾರದಲ್ಲಿ ಇದೊಂದು ಅವತಾರ ನೋಡು. ಅರವತ್ತು ಅರವತ್ನಾಲ್ಕು ಇದೆ ಕಾಲಭೈರವ.
ಇತ್ತೀಚೆಗೆ ಇವೆಲ್ಲ ನವೀಕರಣ ಮಾಡಿದ್ದಾರೆ ಕೆಲವನ್ನ.
ಆದಿಚುಂಚನಗಿರಿಗೆ ಹೋಗಿ ಗೊತ್ತಾಗ್ತದೆ ಎಷ್ಟು ಅವತಾರ ಮಾಡ್ತಾ ಇದೆ.
ಸ್ವಾಮಿಗೆ ಅಭಿಷೇಕ ಪ್ರಿಯ ವಿಷ್ಣು ಅಲಂಕಾರ.
ಏನ್ ಗೊತ್ತಿಲ್ಲ, ಕಾಲಭೈರವ ಚೇಳು ಹಿಡಿತಾ ಇರುತ್ತೆ.
ಶಿವ ಬರೀ ಅಭಿಷೇಕ ಅಷ್ಟೇ, ಅವನು ಅಲಂಕಾರವನ್ನು ಬಯಸೋದಿಲ್ಲ. ಇಲ್ಲೊಂದು ವಿಸ್ಮಯಕಾರಿಯಾಗಿರ್ತಕ್ಕಂಥ ಅರ್ಚಕರು ನಮ್ಮ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಹೊಡೆದ್ರೆ ಅವ್ನು ವಾಪಸ್ ಬಿಡಲ್ಲ. ಅವಾಗ ಶಿವ ಅವ್ರಿಗೆ ಆಶೀರ್ವಾದ ಮಾಡ್ತಾನೆ.
ಇದನ್ನು ಕೇಳ ಆಶ್ಚರ್ಯವಾಗ್ತದೆ ನಿಮ್ಗೆಲ್ರಿಗೂ ಸಹ.
ಈ ವಾಹನನೇ ಚೇಡಾಗ್ಲಿ, ನಾಯಿನೂ ಅಂತ
ನೋಡಿ,
ಇದು ವಿಶೇಷ
ಭಾಗದ ಒಂದು.
ಪಂಚಲೋಹದಿಂದ ಮಾಡಿರ್ತಕ್ಕಂಥ ಸ್ವಾಮಿ.
ಉತ್ಸವ ಮೂರ್ತಿ, ಗಣಪತಿಯ ಉತ್ಸವ ಮೂರ್ತಿಗಳು
ಇದು
ನೋಡಿ, ಇಂದು ವಿಶೇಷವಾದಂಥ
ಮಾಡಿರ್ತಕ್ಕಂಥ ಏಕೈಕ
ಇಡೀ ವರ್ಲ್ಡ್ಗೆ
ಗಣಪತಿ.
ದೇವಸ್ಥಾನ ಇದು.
ಈ ಕೆತ್ತನೆ ಈಗಿನ ಕಾಲದಲ್ಲಿ ಮಾಡ್ಲಿಕ್ಕಾಗೋದೇ ಇಲ್ಲ ಅಂತಕ್ಕಂಥದ್ದನ್ನು ಅರ್ಚಕರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
ಮೊದಲನೇ ವಿಗ್ರಹ ಇಡೀ ಪ್ರಪಂಚಕ್ಕೆ. ನೀವು ಇರ್ಬೋದು, ಕಾಲಭೈರವ ಎಷ್ಟು ಬೇಕಾದ್ರೂ ಇರ್ಬೋದು, ಇಷ್ಟು ಮುದ್ದಾಗಿ ಎಲ್ಲೂ ಇಲ್ಲ ಅಂತ ಡಿಸೈಡ್ ಮಾಡಿದ್ರು ಈಗ ಗೌರ್ಮೆಂಟೇ.
ಅಷ್ಟು ಶೈನಿಂಗ್ ಆಗಿರ್ತಕ್ಕಂಥದ್ದು. ಮತ್ತು ಚಿನ್ನ ಮತ್ತು ಪಂಚಲೋಹನ ಇದರಲ್ಲಿ ಸಂಪೂರ್ಣವಾಗಿ ಬಳಕೆ ಮಾಡಿರ್ತಕ್ಕಂಥದ್ದು.
ನಿಜ. ಯಾಕೆಂದ್ರೆ ಕೆತ್ತನೆ ಹಿಂಗೆ ಐತ್ ಬಿಡ್ರಿ.
ಚಿನ್ನ ಅಂತಕ್ಕಂಥದ್ದು ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಅದನ್ನು ಆಲಗ
ಏನ್ ಕೆತ್ತನೆ ಫಿನಿಶಿಂಗ್
ಆರ್ಕಿಯಾಲಜಿಕಲ್ ಆಫ್ ಇಂಡಿಯಾದಲ್ಲಿ ಅದನ್ನೆಲ್ಲ ಸರ್ವೆ ಮಾಡಿ ಮಾಡಿರ್ತಾರೆ.
ಆ ಥರ ಕೆತ್ತನೆ ಮಾಡಿದ್ದಾರೆ. ಸಂಪೂರ್ಣವಾಗಿ ನಂದಿ ವಿಗ್ರಹ ಪಂಚಲೋಹದ್ದು,
ಫಿನಿಶಿಂಗ್ ನೋಡಿ ಹೆಂಗಿದೆ.
ನಾವು ವಾಶ್ ಮಾಡಿ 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 ಇಡ್ತಾನೆ ಇದೀವಿ.
ನಾಗರ ವಿಗ್ರಹ,
ಅದು ಫಿನಿಶಿಂಗ್ ಈಗ ತರಬೇಕು ಅಂತ ಎಣ್ಣೆ ಹಚ್ಚೋದ್ ಬಿಟ್ಟು ಎಲ್ಲ ಮಾಡ್ತಾ ಇದೀವಿ ಈಗ.
ಅದೇ ಅದೇ
ಬಟ್ ಏನಾಗಿದೆ ಅಂದ್ರೆ, ಈ ಜನಗಳು ಸುಮ್ಮನಿರಲ್ಲ, ದೀಪ ಹಚ್ಬಿಟ್ಟು ಎಣ್ಣೆ ಹೋಗ್ಬಿಡ್ತಾರೆ,
ಪಂಚನಾಗಲಿಂಗ, ವಿಶೇಷವಾದಂಥ
ಅದೇ.
ಗೋಡೆಗೆಲ್ಲ ಒರೆಸ್ತಾರೆ.
ಪಂಚನಾಗಲಿಂಗ.
ಅದೇ ಹಾಳಾಗ್ ಹೋಗ್ತದೆ ದೀಪ ಹಚ್ಚಿ ಎಣ್ಣೆ.
ನಮ್ ಜನ ಅತಿ ಇದು ಭಕ್ತಿ, ಕೈ ಮುಗಿದ್ರೆ ಸಾಕು ದೇವರಿಗೆ.
ಪಂಚನಾಗರ ದೇವರು,
ಈಗ ಹಳ್ಳ ಇದ್ರೆ ಇಲ್ಲೇ ದೀಪ
ಏನ್ ಮಾಡಿದ್ರೆ
ಬೃಹತ್ ನಂದಿ ವಿಗ್ರಹ.
ಬಿಡ್ಬೋದು.
ಬರಲ್ಲ, ಏನ್ ತಂದ್ಕೊಡಿದ್ರೆ ಹಣ್ಣುಕಾಯಿ ಮಾಡಿಸ್ತಿರ್ತಾರೆ.
ಮುಂದೆ ತಮಗೆಲ್ಲರೂ ಸಹ ಬೃಹತ್ ನಂದಿ ವಿಗ್ರಹವನ್ನು ತೋರಿಸ್ತೇವೆ.
ನೋಡಿ, ಈಗ ಹಳ್ಳ
ಎಣ್ಣೆಗಳು ಹಾಳು ಮಾಡ್ಬೋದು.
ತಾವೆಲ್ಲರೂ ಸಹ ಈ ಒಂದು ಸನಾತನ ಸಂಸ್ಕೃತಿಯನ್ನು ನೋಡ್ತಕ್ಕಂಥದ್ದು ಮಾಡಿ.
ಎಣ್ಣೆ ನಮಗೆ ಕೊಡಿ, ನಾವು ಹಾಕ ತಿನ್ಬೇಕಾದ್ರೆ ಅಂದ್ರೆ ಕೊಡಲ್ಲ.
ಯಾಕೆಂತಂದರೆ ದೇವಾಲಯಗಳಿಗೆ ತಮಗೆಲ್ಲರಿಗೂ ಗೊತ್ತೇ ಇದೆ, ವೈಬ್ರೇಷನ್ ಇರುತ್ತೆ, ಪಾಸಿಟಿವ್ ನೇಚರ್ ಇರುತ್ತೆ, ಮತ್ತು ಕಾಸ್ಮಿಕ್ ಕಿ ಕಿರಣಗಳು ಇರ್ತವೆ.
ಬಸವಣ್ಣನ ಬ- ಇದು ಸೂರ್ಯನಾರಾಯಣ.
ದೇವಸ್ಥಾನ ನೋಡಿ, ನವಗ್ರಹಗಳನ್ನು ಎಷ್ಟು ಚೆನ್ನಾಗಿ ಮೇಲ್ಗಡೆ ನವಗ್ರಹಗಳು ಪ್ರಾಣ ಅವರ ಅಧಿಪತಿ ಪ್ರಾಣಿಗಳ ಸಮೇತ ಕೆತ್ತಿದ್ದಾರೆ.
ಇದು ಸೂರ್ಯನಾರಾಯಣ ಎಲ್ಲಾರು ಈ ಕಡೆ ನೋಡೋದಂದ್ರೆ ಫಿನಿಶಿಂಗ್ ಮಾಡಕ್ಕಾಗಲ್ಲ ಅನ್ಸುತ್ತೆ.
ನವಗ್ರಹಗಳು ವಿಶೇಷವಾಗಿರ್ತಕ್ಕಂಥದ್ದು ಎಲ್ಲೂ ಇಲ್ಲ.
ಎಲ್ಲ ಫಿನಿಶಿಂಗ್ ಮಾಡಿದಾರಲ್ಲ,
ನವಗ್ರಹಗಳ ಪ್ರಾಣಿಗಳನ್ನು ಕೆ ನವಗ್ರಹಗಳಿದೆ, ಅವರ ಪ್ರಾಣಿಗಳನ್ನು ಎಲ್ಲೂ ಕೆತ್ತಿಲ್ಲ, ಕೆತ್ತನೆ ಮಾಡಿಲ್ಲ
ಅವರ ನೇತೃತ್ವದಲ್ಲಿ ಆಗಿರ್ಬೋದು. ಅಂದ್ರೆ ವಿಷ್ಣುವರ್ಧನ ಎಲ್ಲ ಬಂದಿದ್ರು ಅಂತ
ಅವರ ಅಧಿಪತಿ ಪ್ರಾಣಿಗಳು.
ಅವರೇ ಅವರೇ ವಿಷ್ಣುವರ್ಧನ್ ಕಾಲದಲ್ಲಿ ಅವರೇ ಇದ್ದಿದ್ದು.
ನೋಡಿ, ನಾವು ದೇವಸ್ಥಾನದಲ್ಲಿ ಯಾಕೆ ಹೋಗಬೇಕು ಅಂತಂದರೆ, ದೇವಸ್ಥಾನದಲ್ಲಿ ಕಾಸ್ಮಿಕ್ ಕಿರಣಗಳು ಇರ್ತಾ ಇರ್ತವೆ ಮತ್ತು ಪಾಸಿಟಿವ್ ನೇಚರ್ ಇರುತ್ತೆ.
ಎಂಟು ವರ್ಷ ಸತತವಾಗಿ ಅಭಿಷೇಕ. ಟರ್ನಿಂಗ್ ಮಿಷನ್ ಏನ್ ಸಾಧ್ಯನ? ಕೈಯಲ್ಲಿ ಮಾಡ್ತಾ ಇರ್ತಿದ್ರು ಟರ್ನಿಂಗ್.
ಅದಕ್ಕೆ ನಾವು ಅಲ್ಲಿ ಹೋಗಿ ಕೂತ್ಕೊಂಡು ಒಂದು ನಿಮಿಷ ಧ್ಯಾನಾಸಕ್ತರಾಗಿ ಒಂದು ನಿಮಿಷ ಪ ಮಂತ್ರ ಪಠಣೆಯನ್ನು ಮಾಡಿ ನಂತರ ಪೂಜೆಯನ್ನು ಮಾಡಿಸ್ಕೊಂಬರ್ಬೇಕು.
ಟರ್ನಿಂಗ್ ಅವರ ಆಧಾರದ ಮೇಲೆ ಈಗ ನಾವು ಟರ್ನಿಂಗ್ ಕಂಡಿರೋದು.
ನೋಡಿ, ಬೃಹತ್ ನಂದಿ ವಿಗ್ರಹವನ್ನು ತೋರಿಸ್ತಾ ಇದ್ದಾರೆ.
ಕೈಯಾಗ ನೋಡಿ ಸಾಧ್ಯ ಇಲ್ಲ.
ಆ ನಂದಿ ವಿಶೇಷವಾಗಿರ್ತಕ್ಕಂಥ ನಂದಿ, ತುಂಬ ಅಲಂಕಾರಯುತವಾಗಿರ್ತಕ್ಕಂಥ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ನೈಸಾಗಿದೆ. ನಂತರ ಈಗ ಎದ್ದು ಬರ್ತಾ ಇದೆ ನೋಡಿ, ನಂದಿನ ಥರ ಇದೆ ನೋಡಿ.
ವಿಜಯ
ಅದರ ಮುಖ ಮುಖ ಮುಖಾಸಿನ ಯಾವ ಥರ ಕೆತ್ತಿದ್ದಾರೆ ನೋಡಿ, ಎಷ್ಟು ಕ್ಲೀನಾಗಿದೆ. ನಿಜವಾದ ಹಸು ಇದ್ದ ಕೂತಿದ್ದಿರೋ ಥರನೇ ಕಲ್ಪನೆ ಸಿಗ್ತಾ ಇದೆ ನಮ್ಮೆಲ್ರಿಗೂ.
ಅವ್ರಿಗೆ ಗೊತ್ತು.
ಅಷ್ಟು ದುಂಡನೆ ಆಕಾರ ತಕ್ಕ ಇರ್ತಕ್ಕಂಥದ್ದು. ಇಂಥ ಪುಣ್ಯಕ್ಷೇತ್ರಗಳ ತಾವೆಲ್ಲರೂ ದರ್ಶನ ಮಾಡಿದಾಗ ಪಾಸಿಟಿವ್ ಬರುತ್ತೆ ನಿಮ್ಗೆ. ಅಲ್ಲಿ ಹೋದಾಗ ವೈಬ್ರೇಷನ್ ಇರುತ್ತೆ, ಮತ್ತು ಕಾಸ್ಮಿಕ್ ಕಿರಣಗಳು ಇರುತ್ತೆ, ಶಕ್ತಿ ಇರುತ್ತೆ, ಅವೆಲ್ಲವೂ ನಮಗೆ ಸಿಗುತ್ತೆ. ಅದಕ್ಕೆ ದೇವಸ್ಥಾನಗಳಿಗೆ ಒಂದು ನಿಮಿಷ ಹೋಗಿ ಕೂತ್ಕೊಂಡು ಮಂತ್ರ ಪಠಣೆ ಮಾಡಬೇಕು, ನಂತರ ಪೂಜೆ ಮಾಡಿಸ್ಬೇಕು. ನೀವು ಹೋಗಿ ಬರೀ ಪೂಜೆ ಮಾಡಿಸ್ಕೊಂಬಂದ್ರೆ ಏನೂ ಆಗೋದಿಲ್ಲ.
ಇದು ಫಿನಿಶಿಂಗ್ ಮಾಡೋದ ನೆಲನೇ ಫಸ್ಟ್ ಮಾಡ್ಬೇಕು.
ಅಲ್ಲಿ ಕೂತ್ಕೊಂಡು ಒಂದು ನಿಮಿಷ ಧ್ಯಾನ, ಮಂತ್ರ, ಶಕ್ತಿ ಬರುತ್ತೆ, ನಿಮ್ಮೆಲ್ಲರಿಗೂ ಶಕ್ತಿ ಬರುತ್ತೆ.
ಮಾಡ್ಕೊಂಡು ಕಂಬ ನಿಲ್ಸ್ಕೊಂಡು ಕಂಬ ಈ ಬಾಗ್ಲ ಇದಕ್ಕೆಲ್ಲ ಫಿನಿಶಿಂಗ್ ಮಾಡಿ ಮಣ್ಗಳನ್ನ ಲೋಡ್ ಮಾಡಿ ಫಿಕ್ಸ್ ಮಾಡಿ ಅದು ಮುಂದಕ್ಕೆ ಅದು ಹಿಂದಕ್ಕೆ
ಅದಕ್ಕೆ ಇಂಥ ಕ್ಷೇತ್ರಗಳನ್ನು ನಾವು ಯಾಕೆ ಹೆಚ್ಚಿಗೆ ತೋರಿಸ್ತೀವಿ ಅಂದರೆ, ನೀವೆಲ್ಲರೂ ಸಹ ದರ್ಶನ ಮಾಡಿ ಈ ಕಲಿಯುಗದಲ್ಲಿ ಆ ಕಾಸ್ಮಿಕ್ ಎನರ್ಜಿಯನ್ನು ತಗೊಳ್ಳಿ ಅಂತಕ್ಕಂಥದ್ದು. ಪೂಜೆ ಕೇವಲ ಸೆಕೆಂಡ್ರಿ ಆಗುತ್ತದೋ, ಬರೀ ಪೂಜೆ ಮಾಡಿಸೋದ್ರಿಂದ ಏನೂ ಆಗೋದಿಲ್ಲ.
ಇದನ್ನ ಇಟ್ಟು ಇದನ್ನೆಲ್ಲ ಈ ಮಟ್ಟಕ್ಕೆ ಬಂದ್ಬಿಟ್ಟು
ಯಾರು ಕೂತ್ಕೊಂಡು ಮಂತ್ರ ಪಠಣೆ ದೇವಸ್ಥಾನದಲ್ಲಿ ಯಾವುದಾದ್ರು ಮಂತ್ರ ಆಗಿರ್ಬೋದು, ಶಿವನ ಮಂತ್ರ ಆಗಿರ್ಬೋದು, ನಿಮ್ಗೆ ಇಷ್ಟವಾದಂಥ ಮಂತ್ರಗಳನ್ನು ಪಠಣೆ ಮಾಡಿದ್ರೆ ಅನುಕೂಲ.
ಉಮ್ಮೆ ಈ ಕಡೆ ಬಾ, ಉಮ್ಮೆ ಈ ಕಡೆ ಬಾ, ಉಮ್ಮೆ ಉಮ್ಮೆ ಈ ಕಡೆ ಬಾ.
ತಾವು ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.
ಮಣ್ಣು ಕೊಟ್ಟು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ.
ಅಕ್ಕಪಕ್ಕದ ಕೇಳಬೇಕು.